ಐದು ಸಂಜೆ ಆರರ ಮಳೆ, ಎಲ್ಲಿ ಹೊರಗಡೆ ಹೋಗ್ಬೇಕು ಅಂತ ಅನ್ಸಲ್ಲ. ಸುಮ್ಮನೆ ಬೆಳಿಗ್ಗೆ ಏನೇನೋ ಪ್ಲಾನ್ ಮಾಡಿ ಮಾಡಿರ್ತೀವಿ ನಾವು, ಇದನ್ನ ಮಾಡೋಣ ಅದನ್ನ ಮಾಡೋಣ. ಸಂಜೆ ಆಗ್ತಾ ಬಂದಂಗೆ ಒಂದು ಮಂಕು ಕವಿಯುತ್ತೆ, ಮತ್ತು ವಿಚಿತ್ರವಾದ ಮಂಕು ಅದು, ಅದೇನು ಅಂತ ನಮ್ಗೆ ಗೊತ್ತಿಲ್ಲ. ಆಗ ಮನೆಯಲ್ಲಿ ಇದ್ದವರೇ ಇನ್ನೂ ಕುರೂಪಿಯಾಗಿ ಕಾಣಕ್ ಶುರು ಆಗ್ತಾರೆ ಎಲ್ಲ. ಅಂತ ಮಂಕು ಹೊರಗಡೆ ಹೋದ್ರೆ ಅವರೇ ಚಂದ ಕಾಣ್ತಾರೆ. ಮತ್ತೆ ಫೋಟೋ ತೆಗೆಯೋಣ, ಫೋಟೋ ತೆಗೆಯೋಣ, ಫೋಟೋ ತೆಗೆಯೋಣ ಅಂತ. ಮನೆಯಲ್ಲಿ ಯಾಕೋ ಅದು ಏನಪ್ಪ ಗೊತ್ತಿಲ್ಲ. ನೀವೆಲ್ಲ ಸೇರಿ ಒಂದೇ ಮನ್ಸಿರೋದಿಲ್ಲಿ, ಎಲ್ಲಿ ಸಪರೇಟ್ ಅಕೌಂಟ್ ಇಲ್ಲ, ಒಂದು ಕಂಬೈನ್ಡ್ ಅಕೌಂಟ್ ಇದು, ಗೊತ್ತಾಯ್ತಲ್ಲ? ಘಟಬಂಧನ್ ಸರ್ಕಾರ ಅಂದ್ರೆ ಇದೇನೆ, ಎಲ್ಲ ಸೇರಿ ಒಂದು ಮೈಂಡ್. ಅದು ಕಲೆಯ ಅಲ್ಟಿಮೇಟ್ ಗುರಿ. ಒಂದು ಕ ಒಂದು ಸಿನಿಮಾ ಥಿಯೇಟರ್ ನೋಡುವಾಗ ಆ ಕತ್ಲಲ್ಲಿ ಎಲ್ಲ ಸೇರಿ ಒಂದು ಮೈಂಡ್. ಸಿನಿಮಾ ಚೆನ್ನಾಗಿಲ್ಲಿದ್ರೆ ಒಂದು ಅರ್ಧ ಗಂಟೆಯಲ್ಲಿ ಒಂದು ಚಲನವಲನ ಶುರುವಾಗುತ್ತೆ ಇಡೀ ಥಿಯೇಟರ್ನಲ್ಲಿ. ಅದು ಆರ್ಟ್ ಮಾಡೋದು ಅದನ್ನ ಎಲ್ಲರನ್ನ ಅವರವರ ಬಯೋಡಾಟಾದಿಂದ, ಅವರವರ ಆಧಾರ್ ಕಾರ್ಡಿಂದ, ಅವರವರ ಸಣ್ಣ ಸಣ್ಣ ಬುದ್ಧಿಯಿಂದ, ಅಸ ಜಾತಿ ಮತ ಧರ್ಮಗಳ ಕಸದ ಅಸಮಾನತೆಯ ಒಂದು ಆ ಕಸದಿಂದ ಮೇಲೆತ್ತೋದೇ ಕಲೆ.